ಆ ರೋಡ್ ನೋಡಪ್ಪ, ಸಖತ್ತಾಗಿದೆ, ಮನಿಕಂಬೋದು.
ಹೆಂಗೆ ನಮ್ಮ ರೋಡು
ಹೆಂಗೆ
ಇವೆಲ್ಲ ಇದು ಏನಪ್ಪ ಅದು ಟ್ಯಾಟ್ಯೂಸ್. ನಮ್ಮ ಜನ ಒಂದ್ ಸ್ವಲ್ಪ ಓಟ್ ಹಾಕ್ಬೇಕಾದ್ರೆ ಇವೆಲ್ಲ ಒಂಥರ ಟ್ಯಾಟು ಇದ್ದಾಗ ಗುರುತುಗಳು. ನನ್ನ ಮಕ್ಕಳೇ, ನೀವು ಹಿಂಗೆ ಇರ್ರಿ, ನಾವು ಹಿಂಗೆ ಟ್ಯಾಟೂಸ್ಗಳನ್ನ ಹಾಕ್ತೀವಿ ಅಂತ. ಹೆಂಗೆ ನಮ್ದು ಕಿತ್ತೋದ್ ರೋಡು ಸೂಪರ್.
ಸೂಪರ್.
ಬಹಳ ಸಂತೋಷ ಆಗುತ್ತೆ ಕಣ್ರಿ ಇದು, ಬಹಳ ಬಹಳ ಖುಷಿ ಆಗುತ್ತೆ. ಬಹುಶಃ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಚಾಮರಾಜನಗರ ಜಿಲ್ಲೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಅವ್ರಿಗೆ. ಅದಕ್ಕೆ ಇದೆಲ್ಲ ಒಂಥರ ನಿಮ್ಗೆ ಗುರುತುಗಳು. ನಾವು ನೆಕ್ಸ್ಟ್ 5 ವರ್ಷ ಬಿಟ್ಕೊಂಡ್ ಬರೋ ತನಕ ಗುರುತಾಗಿಟ್ಕೊಳ್ಳಿ ಅಂತ ಈ ತರ ಟ್ಯಾಟ್ಯೂಸ್ಗಳು ಕೊಟ್ಟಿದ್ದಾರೆ. ಇದಪ್ಪ ನಮ್ಮ ಹೆಮ್ಮೆ ಅಂದ್ರೆ. ಒಂದ್ ಲೈಕ್ ಕೊಡ್ರಿ ಮತ್ತೆ ಅದಕ್ಕೆ, ಈ ಕಿತ್ತೋದ ರೋಡ್ಗೋಸ್ಕರ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ರಿ, ಒಂದ್ 4 ಜನ ನೋಡಿ ಸಂತೋಷ ಪಡ್ಲಿ. ನೋಡಿ ಈ ರೀತಿ ನೋಡಿ, ಮದುವೆ ಹೆಣ್ಣು ಕರ್ಕೊಂಡು ಹೋದಂಗೆ ವಾಹನಗಳು ಹೋಗ್ಬೇಕು. ಅಲ್ಲಿ ನೋಡಿ ಆ ಲಾರಿ ಪರಿಸ್ಥಿತಿ ನೋಡಿ, ಈ ಗಾಡಿಗಳ ಪರಿಸ್ಥಿತಿ ನೋಡಿ, ಮದುವೆ ಹೆಣ್ಣ ಕರ್ಕೊಂಡು ಹೋಗ್ತಾರಲ್ಲ ಹಂಗೆ ಕರ್ಕೊಂಡು ಹೋಗ್ಬೇಕಿಲ್ಲಿ. ಅಂತಹ ಒಂದು ಕಿತ್ತೋದ ವ್ಯವಸ್ಥೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ಹನೂರು ಕ್ಷೇತ್ರದಲ್ಲಿ ಅಡಗಿದೆ. ಈ ತರಹದ ಕಿತ್ತೋದ ಜೀವನ ನಮ್ಮ ಹನೂರು ಕ್ಷೇತ್ರದ ಜನತೆ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಂತೂ ರಸ್ತೆ ಅಂತೂ ಅಧೋಗತಿ. ಈ ಕಿತ್ತೋದ ರೋಡ್ ಇಟ್ಕೊಂಡು ಈ ಜನ ಒದ್ದಾಡ್ಬೇಕು ಪಾಪ. ಇದುವೇ ಮಾಟಳ್ಳಿ ಗ್ರಾಮದ ವಿಶೇಷತೆ. ಸೊ ಮಾಟಳ್ಳಿಯವರು ನೆನ್ಸ್ಕೊಬೇಕು, ಲೈಫಲ್ಲಿ ನೆನ್ಸ್ಕೋಬೇಕು. ಆ ತರಹದ ರೋಡಿನ ಉಡುಗೊರೆಯನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿದೆ. ನೋಡ್ರಪ್ಪ ಗುಂಡಿ, ಮಕ್ಕಳಾಗ್ತಿದಾರೋ ಬಸ್ರಿ ಅವರು ಇಲ್ಲಿ ಮಕ್ಕಳಾಗೋಯ್ತದೆ ಈ ಜಾಗದಲ್ಲಂತೂ. ಬಸ್ರಿ ಹೆಂಗಸರು ಏನಾರ ಡೆಲಿವರಿ ಸಂದರ್ಭದಲ್ಲಿ ಈ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ರಸ್ತೆಲೇ ಡೆಲಿವರಿ, ಆಸ್ಪತ್ರೆಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಅಂತಹ ಕಿತ್ತೋದ ರೋಡ್ ಇದು. ಇದೆಲ್ಲ ಮಾಟಳ್ಳಿ ಗ್ರಾಮದ ಜನತೆಗೆ ಉಡುಗೊರೆ ಕೊಟ್ಟಿರೋದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಉಡುಗೊರೆ. ಸೊ ಇಲ್ಲೊಂದು ದೊಡ್ಡ ಕೆರೆ ತೋರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಒಂದು ದೊಡ್ಡ ಕೆರೆ ಇದೆ ಈ ಮಾಟಳ್ಳಿ ಗ್ರಾಮದಲ್ಲಿ. ಸೊ ಸರ್ಕಲ್ ನಲ್ಲಿ ಒಂದು ದೊಡ್ಡ ಕೆರೆಯ ನಿರ್ಮಾಣವನ್ನ ಮಾಡಲಾಗಿದೆ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಇದು ದೊಡ್ಡ ಕೆರೆ ನೋಡ್ರಪ್ಪ, ಬಹಳ ಸಂತೋಷ ಪಡಬೇಕಾದಂತಹ ಒಂದು ವಿಚಾರ ಇದು. ನಮ್ಮ ಮಾಟಳ್ಳಿ ಗ್ರಾಮದ ಜನತೆಗೆ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯ, ಅದರಲ್ಲೂ ಕೆರೆ ಬೇಕಾ, ಹಳ್ಳ ಬೇಕಾ, ಹೊಳೆ ಬೇಕಾ, ಕೊಳ ಬೇಕಾ, ಎಲ್ಲವೂ ಸಹ ರಸ್ತೆಯಲ್ಲೇ ದೊರಕುತ್ತೆ.
ಸೊ ಈ ತರಹದ ಕಿತ್ತೋದ ರಸ್ತೆಯ ಸೌಲಭ್ಯವನ್ನ ನಮ್ಮ ಮಾಟಳ್ಳಿ ಗ್ರಾಮಸ್ಥರಿಗೆ ಉಡುಗೊರೆಯಾಗಿ ನಮ್ಮ ಕರ್ನಾಟಕ ಸರ್ಕಾರ ನೀಡಲಾಗಿದೆ. ಸೊ ಮುಂದಿನ ದಿವಸ ಇನ್ನೂ ಕಿತ್ತೋದ ವ್ಯವಸ್ಥೆಯನ್ನ ಕೊಡಿಸಿಕೊಡಬೇಕಾಗಿ ಸರ್ಕಾರದಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಧನ್ಯವಾದಗಳು. ಯಾಕಂದ್ರೆ ಕೇಳಿ ಕೇಳಿ ಸಾಕಾಗೋಯ್ತು, ಇನ್ಮೇಲೆ ಕೇಳಬಾರ್ದು. ಇದೇ ತರಹದ ಕಿತ್ತೋದ ಸೌಲಭ್ಯವನ್ನು ಕೊಡಿ ಅಂತ ಬೇಡ್ಕೊಳ್ಬೇಕು.